ವೇಳೆಯಲ್ಲಿ ಕಲ್ಲನ್ನ ತೂರ್ತೀರಿ ಅಂತಾದ್ರೆ ನಿಮ್ಮ ಹಿಂದೆ ಇರುವಂತಹ ಬಳೆ ಸಾಬಿ ಗುಟ್ಟಿದಂತಹ ಅರೆಬೆರೆ ಬೆಂದಂತಹ ಮಡಿಕೆಯನ್ನ ಹೇಗೆ ಉಪಯೋಗಕ್ಕೆ ಬರಲ್ವೋ ಆ ರೀತಿ ಪೂರ್ಣ ಬೆಂದ ಬುದ್ಧಿ ಇಲ್ದಿರಂತಹ ಹರ್ಕಸ್ಮಿಗಳಿಗೆ ಈ ರಾಜ್ಯದ ಜನತೆ ಅಧಿಕಾರ ಕೊಟ್ಟಿರೋದಕ್ಕೆ ಮದ್ದೂರಿನ ಈ ಪ್ರಕರಣ ಕಾರಣ. ರೀತಿ ಹೇಳ್ತಾನೆ ಸಿದ್ದರಾಮುಲ್ಲಾ ಖಾನ್, ಒಂದ್ ರೀತಿ ಹೇಳ್ತಾನೆ SPನೇ ಒಂದ್ ರೀತಿ ಹೇಳ್ತಾನೆ. ಇವ್ರಿಗೆಲ್ಲ ಏನಾಗದೆ ಅಂತಂದ್ರೆ ಅಧಿಕಾರದ ಅಮಲು ಮತ್ತೆ ಲೂಟಿ ಹೊಡಿಬೇಕು ರಾಜ್ಯವನ್ನ, ತುಷ್ಟೀಕರಣವನ್ನ ಮಾಡಿ ಮಾಡಿ ಈ ದೇಶವನ್ನ ರಾಜ್ಯವನ್ನ ಹಾಳು ಮಾಡಿ ಆಯ್ತು 70 ವರ್ಷದಿಂದ ಕಾಂಗ್ರೆಸ್. ನಾನು ಕಾಂಗ್ರೆಸ್ ಅಂತ ರಾಜಕೀಯವಾಗಿ ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ ನನಗೆ ರಾಜಕೀಯ ಬಳಸಲಿ ನನಗೆ ಇಷ್ಟ ಇಲ್ಲ. ಆದ್ರೆ ಇಂಥ ಹಲ್ಕಾ ಕೆಲಸ ಮಾಡೋರಿಗೆಲ್ಲ ಪ್ರೋತ್ಸಾಹ ಕೊಡೋ ಬೆರಕೆ ಬಡ್ಡಿ ಮಕ್ಕಳೆಲ್ಲ ಅವ್ರಂದ್ರೆ ಅವ್ರು ಕಾಂಗ್ರೆಸ್ ಅಲ್ಲೇ ಇರೋದು. ಅದರಿಂದಾಗಿ ಒಬ್ಬ ಅಂತಾನೆ ಎರಡೇ ಎರಡು ಕಲ್ಲು, 21 ಜನ ಯಾಕೆ ಮೂಸಕ್ ಅರೆಸ್ಟ್ ಮಾಡಿಸಿದೀಯ ಗೃಹ ಮಂತ್ರಿ? ಇಬ್ರೇ ಇಬ್ರು ಎರಡೇ ಕಲ್ಲು ಅಂದ್ಮೇಲೆ 21 ಜನ ಯಾಕೆ ಅರೆಸ್ಟ್ ಮಾಡಿಸಿದೀಯೇ? ರಾಜ್ಯದ ಹಿಂದೂಗಳನ್ನ ಯಾಕೆ ದಿಕ್ಕು ತಪ್ಪಿಸ್ತಾ ಇದೀಯೇ? ನಿಮ್ಮ ಉದ್ದೇಶವಾದ್ರೂ ಏನು? ಅಲ್ಲಿರುವಂತ ಹಿಂದೂಗಳು ಅರ್ಥ ಮಾಡ್ಕೋಬೇಕಲ್ವ? ಇವತ್ತು ನಾವು ಯಾರೊಟ್ಟಿಗಿದ್ದೀವಿ, ಯಾರಿಗ್ ಮತ ಹಾಕಿದ್ದೀವಿ, ಯಾವುದೋ ಕೆಲಸಕ್ಕೆ ಬಾರದ 4 ಗ್ಯಾರಂಟಿಗಳಿಗೆ ಮತ ಹಾಕಿ ಇವತ್ತು ನಮ್ಮ ಆರಾಧ್ಯ ದೈವ ವಿಘ್ನೇಶ್ವರನಿಗೆ ನಾವು ಉಗುಳಿಸ್ತೀವಿ, ಚಪ್ಪಲಿಲಿ ಹೊಡಿಸ್ತೀವಿ, ಕಲ್ಲು ಹೊಡಿಸ್ತೀವಿ. ಕಲ್ಲು ಅಲ್ಲ ಅದು, ಅದು ಚಪ್ಪಲಿಲಿ ಹೊಡೆದಂಗೆ ಅವ್ರಿಗೆ. ಇಲ್ಲಿ ಯಾರೋ ಅಯೋಗ್ಯ ಬೆಳಿಗ್ಗೆ ಆ ಟಾಯ್ಲೆಟ್ ರೂಮ್ ಹತ್ರ ಗಣಪತಿ ಚಿತ್ರ ಬಿಡಿಸಿದಂತೆ ಮುಟ್ಟಾಳ, ಇಲ್ಲಿ ಮೂತ್ರ ವಿಸರ್ಜನೆ ಮಾಡಿದರೆ ಅಂತ ಅಲ್ಲ ಅಷ್ಟು ಹಾಕಿದ್ದಾನೆ ಅವನು. ಅವ್ರ ಅಪ್ಪನ ಫೋಟೋ ಹಾಕೊಳ್ಳುವ, ಸಿದ್ದರಾಮಯ್ಯನ ಫೋಟೋ ಹಾಕುವ, ಮಸೀದಿ ಫೋಟೋ ಹಾಕುವ, ಚರ್ಚ್ ಹಾಕುವ. ಯೋಚನೆ ಮಾಡಿ. ಅವರು ರಾಜಕೀಯವಾಗಿ ತಿರುಗಿಸ್ಲಿಕ್ಕೆ ಹೋಗ್ತಿದ್ದಾರೆ. ಅವನೊಬ್ಬ TV debate ಅಲ್ಲೇ ಕುತ್ಕೊಂಡು ಚರ್ಚೆ ಮಾಡ್ತಾನೆ, ನಮಗೆ ಧರ್ಮದಕ್ಕಿಂತ ರಾಜಕೀಯ ಮುಖ್ಯನೇ ಅಲ್ಲ ಅಂತಾನೆ. ಆದ್ರೆ ಇಲ್ಲಿರುವಂತ ಹಿಂದೂಗಳು ಏನ್ ಮಾಡ್ತಾರೆ, ನಮಗೆ ರಾಜಕೀಯನೇ ಮುಖ್ಯ ಅಂತ ಕೂತಿದ್ದಾವೆ. ನಾವೀಗ ಮೊದಲೇ ನಿಮ್ಗೊಂದು ವಿಚಾರ ಹೇಳಿದೆ, ಇಡೀ ದೇಶದಲ್ಲಿ ಅತಿ ಹೆಚ್ಚಿರುವಂತ ಹಿಂದೂಗಳ ಜಿಲ್ಲೆ ಭಾರತದಲ್ಲಿ ಮಂಡ್ಯ. ಆ ಮಂಡ್ಯದಲ್ಲೇ ಇವ್ರ ಆಟ ಸ್ಟಾರ್ಟ್ ಆಗಿದೆ ಕಳೆದ 3-4 ವರ್ಷದಿಂದ ಅಂತಂದ್ರೆ, ಹಿರಿಯರು ಹೇಳ್ದಂಗೆ ಬೇರೆ ತಾಲೂಕು ಬಳಸ್ಕೊಂಡು ಪಾಂಡವಪುರ ಬರೋದೇನು ದೊಡ್ಡ ವಿಚಾರ ಅಲ್ಲ. ಅದರಿಂದ ಇಲ್ಲಿರುವಂತ ಹಿಂದೂಗಳು, ಹೇ ಇವನ್ ಚಲ್ಲರಾಯ ಸ್ವಾಮಿ ಉಸ್ತುವಾರಿ ಮಂತ್ರಿ ಅಂತೆ, ಚಲುವ ನಾರಾಯಣ ಸ್ವಾಮಿ ಅವ್ರು, ಸಿದ್ದರಾಮಯ್ಯ ಎಂತೆಂತ ಹೆಸರಿಟ್ಟವ್ರ ಅಪ್ಪ ಅಂದಿರಲ್ಲ, ಇವ್ರು ಕರೆಕ್ಟಾಗಿ ಯಾರು ಕೊಟ್ಟವ್ರೆ?
ಆ ಕೆರಗೋಡವ್ರು ಹೇಳಿದ್ರಲ್ಲ, ಅವ್ರು ಯಾರಪ್ಪಂಗೆ ಹುಟ್ಟಿದಿ ಅಂತ. ಅಪ್ಪ ಅಂದ್ರೆ ಸ್ವಂತ ಅವ್ರ ತಂದೆ ತಾಯಿ ಅಂತಲ್ಲ, ನಿಮ್ಮ ಮನೆ ದೇವ್ರು ಯಾವುದು ಅಂತಂದ್ರೆ ನಮ್ಮ ಮನೆ ದೇವ್ರು ಇದು, ನಮ್ಮಪ್ಪ ವೀರಭದ್ರಪ್ಪ, ಅಂಜನಪ್ಪ, ಗಣಪತಪ್ಪ ಅಂತಾರೆ. ಅವರು ಅಪ್ತಿರೇ, ಜಗನ್ಮಾತೆಯರು ತಾಯಿ ಅಂದ್ರೆ. ಆ ದೃಷ್ಟಿಕೋನದಲ್ಲಿ ನಾವು ಮಾತಾಡ್ತಾ ಇದೀವಿ. ಆ ಕೆರಗೋಡಿನ ಹಿರಿಯರು ಒಬ್ರು ಅದೇ ವಿಚಾರದಲ್ಲಿ ಮಾತಾಡಿರ್ತಾರೆ. ಅದರಿಂದ ಇದೊಂದಕ್ಕೆ ಸೀಮಿತ ಅಂತಲ್ಲ, ಇವರ ಉದ್ದೇಶವೇ ಇಸ್ಲಾಮೀಕರಣ. ಇವರು ಅಷ್ಟು ಪ್ರಾಮಾಣಿಕರಾಗಿದೆ ಗಣಪತಿ ಮೇಲೆ ಇವತ್ತಿಂದ ಅಲ್ಲೇ ಅಲ್ಲ, ನೀವು ಬಿಟ್ಬಿಡಿ, ನೂರಾರು ಸಾವಿರಾರು ವರ್ಷಗಳಿಂದ ಯಾವಾಗ ಈ ಭಾರತದ ಮೇಲೆ ದಾಳಿಗೆ ಬಂದ್ರು ಅವ್ರು ಮೊದಲು ದಾಳಿ ಮಾಡೋದೇ ದೇವಸ್ಥಾನಗಳನ್ನ. ನೀವೆಲ್ಲ ಟಿವಿಲಿ ನೋಡಿದ್ರೆ ಗೊತ್ತಿರ್ತದೆ, ಪಾಂಡವಪುರದಲ್ಲಿ ಬಂದು ಉಳಿದಿದ್ದಿ ಇಲ್ಲಿಗೆ ಬಂದು ಕಲ್ಲು ಹೊಡೆದಿದ್ದಾರೆ ಅಂತ ಉಸ್ತುವಾರಿ ಮಂತ್ರಿನೇ ಹೇಳ್ತಿದ್ದಾರೆ ಅಂತಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಇರಲ್ವಾ? ಎಷ್ಟು ಜನ ಸ್ಮಗ್ಲಿಂಗ್ ಅಲ್ಲಿದ್ದಾರೆ, ಪಾಕಿಸ್ತಾನ ಜೊತೆ ಎಷ್ಟು ಜನಕ್ಕೆ ಇಲ್ಲಿ ನಂಟಿದೆ, ಯಾರ್ಯಾರು ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು ತಿರುಗಾಡ್ತಿದ್ದಾರೆ, ಇಂಟೆಲಿಜೆನ್ಸ್ ಏನ್ ಮಾಡ್ತದೆ, ಶಿವಲಿಂಗಣ್ಣ ಏನ್ ಮಾಡ್ತಾವನೆ, ಧನಂಜಯಣ್ಣ ಏನ್ ಮಾಡ್ತಾವನೆ, ಮಾರ್ಕಂಡೆ ಏನ್ ಮಾಡ್ತಾವನೆ, ಯಾರ್ಯಾರು ಪ್ರಮುಖರು ಅವ್ರು ಏನ್ ಮಾಡ್ತಾವ್ರೆ, ಅವ್ರ ಪ್ರಾಪರ್ಟಿ ಏನು, ಅವ್ರ ವ್ಯವಹಾರ ಏನು, ಇದೇ ಇಂಟೆಲಿಜೆನ್ಸ್ ಕೆಲಸ. ಇದೇನ್ರಿ, ಅವನು ಯಾವನೋ ಬೇಕಪ್ಪ ಮೇಲ್ ಕೂತ್ಕೊಂಡು ಹೇಳ್ಬಿಡ್ತಾನೆ ಹೊಡೆದ್ಬಿಡಿ ಅಂತ, ನೀವು ಹೊಡೆದ್ಬಿಡ್ತೀರಿ ಮಂಡ್ಯದಲ್ಲಿ. ನಿಮ್ಗೆ ಸಂಬಳ, ನೀವು ಹಿಂದೂಗಳಲ್ವಾ? ಯಾಕೆ ಹಬ್ಬ ಮೇಲೆ ನೀವು ಸ್ಟೇಟಸ್ ಕೊಡಾಕೊಳ್ಳೋದು, ಫೇಸ್ಬುಕ್ಕಲ್ಲಿ ಹಾಕೋದು, ದೇವಸ್ಥಾನಕ್ಕೆ ಹೋಗೋದು ಹಾಕೋದು ಯಾಕೆ ಮಾಡ್ತೀರಿ? ನಿಮಗೆ ಹಿಂದೂ ಅಂತ ಅನ್ಸಲ್ವಾ? ಬ್ರಿಟಿಷರು ಯಾವಾಗ ಬಿಟ್ಟು ಹೋದ್ರು ಅದನ್ನ ಈ ಪೊಲೀಸ್ ಪರಂಪರೆ ಮುಂದೆ ಬೆಳೆಸ್ಕೊಂಡು ಬರ್ತಾ ಇದೆ. ಆದ್ರೆ ಕೆಲವೊಂದಷ್ಟು ಜನ ಆತ್ಮೀಯರು ನಮ್ಮ ಜೊತೆ ಇದ್ದಾರೆ, ಅವರು ಕೆಲವೊಂದಷ್ಟು ವಿಚಾರದಲ್ಲಿ ಕಾಂಪ್ರೂವ್ ಆಗಲ್ಲ. ನಾನು ದಿನ ಇನ್ನೊಂದು ಮುಖವಾಡ, ಇದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕಪ್ಪ? ಈಗ ನೋಡಿ, ಒಂದು ಗಣಪತಿ ವಿಸರ್ಜನೆ ಸಮಯದಲ್ಲಿ ಆದಂಥ ಗಲಭೆಗೆ ನಾವು ಇಷ್ಟು ಜನ ಸೇರಿದ್ದೀವಿ ಅಂದಾಗ ನಮ್ಮ ನಮ್ಮ ಗ್ರಾಮದಲ್ಲಿ, ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ಪಟ್ಟಣಗಳಲ್ಲಿ ನಾವು ಯಾವ ರೀತಿ ಸಮಾಜವನ್ನ ಜಾಗೃತಿ ಮಾಡೋದು ಒಂದೇ ಕೆಲಸ ಅಲ್ಲ, ಆಕ್ರಮಣವನ್ನು ಮಾಡಬೇಕು, ಆಕ್ರಮಣವನ್ನು ಮಾಡಲೇಬೇಕು. 10% 12% ಇರೋ ಅರೆಬೆರ್ಕೆ ಗುಟ್ಟಿರೋ ಬೋಳಿ ಮಕ್ಕಳೇ ಬಂದು ಕಲ್ಲು ಹೊಡಿತಾರೆ ಅಂದ್ರೆ ನಾವು ಸ್ವಂತ ಅಪ್ಪನ್ ಗುಟ್ಟಿರೋರು ಈ ದೇಶದಲ್ಲಿ. ಹಿಂದುತ್ವದ ಭಗವಂತನ ಅಂಶದಿಂದ ಹುಟ್ಟಿರೋರು ನಾವು. ನಾವು ಬರೀ ಕಲ್ಲು ಹೊಡೆದ್ರಾಗಲ್ಲ, ಮಚ್ಚನೆ ಮಡಿಕೊಂಡು ಹೊಡಿಬೇಕು. ಪ್ರಚೋದನೆ ಅಂತನೋ ಅದಂತನೋ ಏನೂ ಅಲ್ಲ ಇದು. ನನಗಾಗಿರೋ ನೋವು, ನನ್ನ ವಿಘ್ನೇಶ್ವರ ಸ್ವಾಮಿಗೆ ಹಾಕಿರೋ ಅಪಮಾನ ಇದು. ಒಬ್ಬರು ಅಪಮಾನ, ಇಷ್ಟು ಜನದ ಅಪಮಾನ ಅಲ್ಲ, ಇಡೀ ದೇಶದ ಸಮಸ್ತ ಹಿಂದೂಗಳಿಗೆ ಮಾಡಿರುವಂತ ಅಪಮಾನ. ಇದಕ್ಕೆ ತಕ್ಕ ಶಾಸ್ತಿಯನ್ನ ಮಾಡಲೇಬೇಕು. ಅದು ಮಾಡೋ ತನಕ ಹಿಂದೂ ವಿಶ್ರಮಿಸಬಾರದು. ಎಲ್ಲ ಯೋಚನೆ ಮಾಡಿ ಹೇಳ್ತೀವಿ ಅಂತಾರೆ ಅವು. ಅದೇ ಇವ್ರು ಹೇಳ್ದಂಗೆ ಗೊತ್ತಿಲ್ಲದಿರೋ ಮಂತ್ರಿ ಅವನು. ಅದರಿಂದ ಈ ಜಿಹಾದನ್ನ ಯಾವ ರೀತಿ ವಿರೋಧಿಸ್ಬೇಕೋ ಆ ರೀತಿ ಇನ್ನು ಮುಂದೆ ನಾವು ವಿರೋಧಿಸುವ, ಅದಕ್ಕೆ ಸಶಕ್ತವಾದಂಥ ಉತ್ತರವನ್ನು ಕೊಡುವಂಥ ಸಮಾಜ ಹಿಂದೂ ಸಮಾಜ ಆಗ್ಬೇಕು ಅಂತ.